ಇದು ಭಾರತದ ಮೊದಲ ಸಂಚಾರ ದೀಪ ಮುಕ್ತ ನಗರ. ಬೆಂಗಳೂರಲ್ಲಿ ನಿರಂತರ ಸಂಚಾರ ದಟ್ಟಣೆ, ಟ್ರಾಫಿಕ್ ಸಿಗ್ನಲ್ಗಳಿಂದ ಬೇಸತ್ತಿದ್ದೀರಾ? ಇಲ್ಲೊಂದು ಸಿಗ್ನಲ್ ಫ್ರೀ ನಗರವಿದೆ. ಇಲ್ಲಿ ಸಂಚಾರ ದಟ್ಟಣೆ ಇದ್ದರೂ ಸಂಚಾರ ದೀಪಗಳಿಲ್ಲ. ಇದು ಅಕ್ಷರಶಃ ಸಿಗ್ನಲ್ ಫ್ರೀ ಸಿಟಿ. ಇದು ಎಲ್ಲಿದೆ ಅಂತೀರಾ? ಈ ಸ್ಟೋರಿ ನೋಡಿ. ಭಾರತದ ಕೋಚಿಂಗ್ ರಾಜಧಾನಿ ಎಂದೇ ಪ್ರಸಿದ್ಧವಾಗಿರುವ ರಾಜಸ್ಥಾನದ ಕೋಟಾ ಸಂಚಾರ ದೀಪಗಳಿಲ್ಲದೆ ಸಂಪೂರ್ಣವಾಗಿ ಕಾರ್ಯನಿರ್ವಹಿಸುವ ದೇಶದ ಮೊದಲ ನಗರವಾಗಿದೆ. ಈ ನಗರವು ದಟ್ಟವಾದ ಜನಸಂಖ್ಯೆ ಹಾಗೂ ವಾಹನ ದಟ್ಟಣೆಯಿಂದ ನಿರಂತರ ಸಂಚಾರ ಹರಿವನ್ನ ಹೊಂದಿದೆ. ಹೀಗಿದ್ದು ನಗರ ಯೋಜನೆಗೆ ಮುಂದಾಲೋಚನೆ ವಿಧಾನವನ್ನ ಅಳವಡಿಸಿಕೊಂಡಿದೆ. ಪರಸ್ಪರ ಸಂಪರ್ಕಿತ ರಿಂಗ್ ರಸ್ತೆಗಳ ಜಾಲವನ್ನ ಅಭಿವೃದ್ಧಿಪಡಿಸುವ ಮೂಲಕ ವಾಹನಗಳು ಈಗ ದಟ್ಟಣೆಯ ಮಾರ್ಗಗಳನ್ನ ಸುಲಭವಾಗಿ ಬೈಪಾಸ್ ಮಾಡಬಹುದು. ನಗರದಾದ್ಯಂತ ಪ್ರಯಾಣದ ಸಮಯ ಮತ್ತು ಗ್ರಿಡ್ಲಾಕ್ ಅನ್ನ ಗಮನಾರ್ಹವಾಗಿ ಕಡಿಮೆ ಮಾಡುತ್ತದೆ. ದಕ್ಷತೆಗೆ ಹೆಚ್ಚುವರಿಯಾಗಿ 2 ಡಜನ್ಗಿಂತಲೂ ಹೆಚ್ಚು ಫ್ಲೈಓವರ್ಗಳು ಮತ್ತು ಅಂಡರ್ ಪಾಸ್ಗಳನ್ನು ಪ್ರಮುಖ ಛೇದಕಗಳಲ್ಲಿ ನಿರ್ಮಿಸಲಾಗಿದ್ದು, ಸಂಚಾರ ಸಂಕೇತಗಳ ಅಗತ್ಯವಿಲ್ಲದೆ ವಾಹನಗಳ ನಿರಂತರ ಚಲನೆಯನ್ನ ಖಚಿತಪಡಿಸುತ್ತದೆ. ಈ ವಿನ್ಯಾಸವು ಸಂಚಾರ ವಿಳಂಬವನ್ನ ಕಡಿಮೆ ಮಾಡುವುದಲ್ಲದೆ ಆಗಾಗ್ಗೆ ನಿಲ್ದಾಣಗಳಿಂದ ಉಂಟಾಗುವ ಅಪಘಾತಗಳು ಮತ್ತು ಇಂಧನ ವ್ಯರ್ಥದ ಅಪಾಯವನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಕೋಟಾದ ಸಾಧನೆಯು ಭಾರತದಲ್ಲಿ ಸಂಚಾರ ನಿರ್ವಹಣೆಗೆ ಹೊಸ ಮಾನದಂಡವನ್ನ ಸ್ಥಾಪಿಸಿದೆ. ಪರಿಣಾಮಕಾರಿ ಯೋಜನೆಯು ಸಾಂಪ್ರದಾಯಿಕ ಸಿಗ್ನಲ್ ವ್ಯವಸ್ಥೆಗಳನ್ನ ಚುರುಕಾದ, ಹೆಚ್ಚು ಸುಸ್ಥಿರ ಪರಿಹಾರಗಳೊಂದಿಗೆ ಬದಲಾಯಿಸಬಹುದು ಎಂಬುದು ಪ್ರದರ್ಶಿಸುತ್ತದೆ. ಲಕ್ಷಾಂತರ ನಿವಾಸಿಗಳು ಮತ್ತು ಸಾವಿರಾರು ವಿದ್ಯಾರ್ಥಿಗಳ ಅಗತ್ಯಗಳನ್ನು ಪೂರೈಸುತ್ತಿದ್ದರೂ ನಗರದ ಸಂಚಾರವು ಈಗ ಸರಾಗವಾಗಿ ಹರಿಯುತ್ತಿದೆ. ಇದು ಭಾರತದ ಅತ್ಯಂತ ಜನನಿಬಿಡ ವಿದ್ಯಾರ್ಥಿ ಕೇಂದ್ರಗಳಲ್ಲಿ ಒಂದಾದ ನಗರ ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದಕ್ಕೆ ನಿದರ್ಶನವಾಗಿದೆ.
ವೀಕ್ಷಕರೇ, ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.